ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ನ ಇನ್ನೊಂದು ಹೊಸ ವಿಶೇಷವಾದ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿಯ 16ನೇ ಕಂತಿನ ಹಣ ಏನಿದೆ, ಸೊ ಅದೀಗ ಸುಮಾರು ಜನರಿಗೆ ಬಂದಿದೆ. ಆದರೆ ಎಷ್ಟು ಜನರಿಗೆ ಬಂದಿದೆ, ಎಷ್ಟು ಜನರಿಗೆ ಬಂದಿಲ್ಲ? ಯಾಕಂದರೆ ಸಾಕಷ್ಟು ಜನ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಜಾಸ್ತಿ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡ್ತಿದ್ದಾರೆ. ಸೊ 16ನೇ ಕಂತಿನ ಅಮೌಂಟ್ ಸುಮಾರು ಜಿಲ್ಲೆಗಳಿಗೆ ಇದುವರೆಗೂ ಬಂದಿಲ್ಲ. ಸೊ ನಾನು ಮೊದಲೇ ಹೇಳಿರೋ ರೀತಿ, ಸೊ Gruhalakshmi ಅಮೌಂಟ್ ಏನಿದೆ ಒಂದು ಜಿಲ್ಲೆಗೆ ಹಾಕಿ ಇನ್ನೊಂದು ಜಿಲ್ಲೆಗೆ ಬಿಡೋದಿಲ್ಲ, ಕಂಟಿನ್ಯೂಸ್ಲಿ ಹಾಕ್ತಾರಂತೆ. ಅದು ಇದೇ ಮೊದಲನೇ ಬಾರಿಗೆ ಈ ರೀತಿ ಆಗ್ತಾಯಿದೆ. ಸೊ ಸಾಕಷ್ಟು ಜನರಿಗೆ 16ನೇ ಕಂತಿನ ಅಮೌಂಟ್ ಬಂದಿಲ್ಲ. ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿನ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಂಡು ವಿಡಿಯೋ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆಂದರೆ ನಾನು ಇದೇ ರೀತಿ ಹೊಸ ಹೊಸ ಮಾಹಿತಿನ ನಿಮಗೆ ಕೊಡ್ತಾ ಇರ್ತೀನಿ. ಸೊ ನೋಡೋಣ, ಈಗ 16ನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿಲ್ಲ ಮತ್ತು ಯಾಕೆ ಬಂದಿಲ್ಲ, ಯಾವ ಕಾರಣಕ್ಕೋಸ್ಕರ ಬಂದಿಲ್ಲ ಮತ್ತು ಮುಂದೆ ಯಾವಾಗ ಬರುತ್ತೆ, 16ನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿಲ್ಲ. ಸೊ ಆಲ್ಮೋಸ್ಟ್ ಈಗ ಸುಮಾರು ಜನಕ್ಕೆ ಬಂದಿದೆ, ಆದರೆ ಯಾರಿಗೆಲ್ಲ ಬಂದಿಲ್ಲ, ಅವರಿಗೆ ಯಾವ ಕಾರಣದಿಂದ ಬಂದಿಲ್ಲ ಮೊದಲು ಅದನ್ನು ನೋಡ್ಕೊಳ್ಳೋಣ. ಇದರ ಮುಂದೆ ಈಗ ಅಕ್ಕಿ ಹಣ ಮುಂದೆ ಬರೋದಿಲ್ಲ, ಅದ್ರ ಬದಲಾಗಿ 15 kg ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ 10 kg ಅಲ್ಲ, 15 kgವರೆಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗ ಮೊದಲನೇದಾಗಿ 16ನೇ ಕಂತಿನ ಅಮೌಂಟ್ ಯಾಕೆ ಬಂದಿಲ್ಲ ಅನ್ನೋದಾದರೆ, ಈಗ ಏನಿದೆ ಅಂದರೆ, ಈಗ ಟೋಟಲಾಗಿ Gruhalakshmi ಫಲಾನುಭವಿಗಳು 1 ಕೋಟಿ 20 ಲಕ್ಷದವರೆಗಿದ್ದಾರೆ. ಸುಮಾರು 1 ಕೋಟಿ 20 ಲಕ್ಷ ಮಹಿಳೆಯರಿಗೆ, ಕೇವಲ 40ರಿಂದ 45 ಲಕ್ಷ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿಯ 16ನೇ ಕಂತಿನ ಅಮೌಂಟ್ ಬಂದಿದೆ. ಅದೇ ಇನ್ನು ಮಿಕ್ಕಿರೋ ಈಗ 50ರಿಂದ 60 ಲಕ್ಷ ಮಹಿಳೆಯರಿಗೆ ಇದುವರೆಗೂ Gruhalakshmi ಅಮೌಂಟ್ ಬಂದಿಲ್ಲ. ಸೊ ಸಾಕಷ್ಟು ಜನರಿಗೆ ಈಗ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಎಷ್ಟು ಜನರಿಗೆ ಬಂದಿದೆ, ಅದಕ್ಕಿಂತ ಜಾಸ್ತಿ ಜನರಿಗೆ 16ನೇ ಕಂತಿನ ಅಮೌಂಟ್ ಬಂದೇ ಇಲ್ಲ. ಸೊ ಈಗ 16ನೇ ಕಂತಿನ ಅಮೌಂಟ್ ಯಾಕೆ ಬಂದಿಲ್ಲ, ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ಅವರು ಇದ್ರ ಬಗ್ಗೆ ಒಂದು ಮಾತನಾಡಿದ್ದಾರೆ. ಏನಂದರೆ, ಅವರು ಮೊದಲು ಯಾವ ರೀತಿ ಮಾಡ್ತಿದ್ರು ಅಂದರೆ, ಈಗ ಹೊಸದಾಗಿ ಒಂದು ರೂಲ್ಸನ್ನು ಮಾಡಿದರು. ಸೊ ಏನಂದರೆ ಜಿಲ್ಲಾ ಪಂಚಾಯತಿಗೆ ಕಳಿಸಿ, ಜಿಲ್ಲಾ ಪಂಚಾಯತಿಯಿಂದ ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸಿ, ಅದರಿಂದ ಆಮೇಲೆ ನಮ್ಮ ಅಕೌಂಟ್ಗಳಿಗೆ DBT ಮುಖಾಂತರ ಟ್ರಾನ್ಸ್ಫರ್ ಮಾಡ್ತಿದ್ವಿ. ಸೊ ಅದರಲ್ಲಿ ಕೂಡ ಈಗ ಸಮಸ್ಯೆ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಸರಿಪಡಿಸ್ಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾನೇ DBTಯಿಂದ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ತೀವಿ. ಸ್ವಲ್ಪ ಲೇಟ್ ಆಗುತ್ತೆ 16ನೇ ಕಂತಿನ ಅಮೌಂಟ್. ಸೊ ಆದರೆ ನಿಮ್ಮ ದುಡ್ಡು ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ಯಾರೂ ಹೆದರಬೇಕಾಗಿಲ್ಲ ಅಂತ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರ ಬಗ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಸಾಕಷ್ಟು ಜನರಿಗೆ 16ನೇ ಕಂತಿನ ಅಮೌಂಟ್ ಬಂದಿಲ್ಲ. ಇದು ಸತ್ಯ ಅಂತ ಹೇಳ್ಬೋದು. ಯಾಕೆಂದರೆ ಇದು ತುಂಬ ಜನಕ್ಕೆ, ಅಂದರೆ ಕೇವಲ 40ರಿಂದ 45 ಲಕ್ಷ ಮಹಿಳೆಯರಿಗೆ ಮಾತ್ರ ಬಂದಿದೆ. 50ರಿಂದ 60 ಲಕ್ಷ ಮಹಿಳೆಯರಿಗೆ ಅಮೌಂಟ್ ಇದುವರೆಗೂ ಬಂದಿಲ್ಲ. ಆದಷ್ಟು ಬೇಗ ಇದು ಇನ್ನೂ ಒಂದು ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಆದರೆ ಈಗ 16ನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿದೆ, ಈಗ 17ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ? ಯಾಕಂದರೆ ಅವ್ರು ಏನು ಹೇಳಿದರು, ಒಟ್ಟಿಗೆ ಈಗ 4,000 ರೂಪಾಯಿ ಹಾಕ್ತೀನಿ ಅಂತ ಹೇಳಿದರು. ಖುದ್ದಾಗಿ ಅವರೇ ಹೇಳಿದರು. ಅವರು ಮಾತನಾಡಿರುವ ವಿಡಿಯೋ ಕ್ಲಿಪ್ ಕೂಡ ನಿಮಗೆ ಹಿಂದಿನ ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ದೀನಿ.
ಸೊ ಅವ್ರು ಏನು ಹೇಳಿದರು, ಒಟ್ಟಿಗೆ 4000 ಬರುತ್ತೆ ಅಂತ ಹೇಳಿದರು. ಆದರೆ 16ನೇ ಕಂತಿನ ಅಮೌಂಟೇ ಸರಿಯಾಗಿ ಯಾರಿಗೆ ಬಂದಿಲ್ಲ. ಆದರೆ ಈಗ 17ನೇ ಕಂತಿನ ಅಮೌಂಟ್ ಯಾರಿಗೆಲ್ಲ ಬಂದಿದೆ ಅವರಿಗೆ ಈಗ 4000 ಕೊಡಬೇಕಾಗಿತ್ತು, ಅದನ್ನು ಯಾವಾಗ ಕೊಡ್ತಾರೆ ಅದರ ಬಗ್ಗೆಯೂ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅಂದರೆ ಇದೇ ತಿಂಗಳಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಕೊಡ್ತೀವಿ. ಸೊ ಈಗ ಬಂದಿರೋ ಮಾರ್ಚಲ್ಲಿ ಇದೇ ತಿಂಗಳು ಅಂದರೆ ಇದೇ ತಿಂಗಳ ವಾರದ ಕೊನೆಯದಲ್ಲಿ ಅಂದರೆ ಇದೇ ತಿಂಗಳ ಕೊನೆಯ ವಾರದಲ್ಲಿ ಅಮೌಂಟನ್ನು ನಿಮ್ಮ ಖಾತೆಗಳಿಗೆ ಹಾಕ್ತೀವಿ 17ನೇ ಕಂತಿನ ಅಮೌಂಟ್ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಈಗ ಎಷ್ಟು ನಿಜ ಎಷ್ಟು ಸತ್ಯ ಅಂತ. ಯಾಕೆಂದರೆ ಇವರು ಇದೇ ರೀತಿ ಹೇಳ್ತಾ ಇದ್ದಾರೆ, ಆದರೆ ಕೆಲವೊಂದು ಸಲ ತುಂಬ ಮಿಸ್ಟೇಕ್ ಕೂಡ ಆಗ್ತಾಯಿದೆ. ಇತ್ತೀಚೆಗಂತೂ ತುಂಬ ಜಾಸ್ತಿನೇ ಮಿಸ್ಟೇಕ್ಸ್ ಆಗ್ತಾಯಿದೆ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಕೂಡ ಆಗ್ತಾಯಿದೆ, ಅಮೌಂಟ್ ಸರಿಯಾಗಿ ಬರ್ತಾಯಿಲ್ಲ. ಸೊ ನೋಡೋಣ, ಈಗ ಇವರು ಹೇಳಿರೋ ಮಾಹಿತಿನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈಗ ಅಕ್ಕಿ ಹಣ ಅಂದರೆ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಏನಿದೆ ಅದು ಇನ್ನು ಮುಂದೆ ಬರೋದಿಲ್ಲ. ಸೊ ಈಗ ಇದು ಮಾರ್ಚ್ ತಿಂಗಳಲ್ಲಿ ಈಗ 15 kgವರೆಗೂ ಅಕ್ಕಿನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಅಂದರೆ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಏನಿದೆ ಅದು ಸರಿಯಾಗಿ ಯಾರಿಗೂ ಬಂದಿಲ್ಲ, ಸೊ ಅದರಿಂದ ಪ್ರಾಬ್ಲಮ್ ಆಗ್ತಾಯಿದೆ. ಅದಕ್ಕೋಸ್ಕರ ಫೆಬ್ರವರಿನಲ್ಲಿ ಏನಿದೆ ನಿಮಗೆ 5 kg ಅಕ್ಕಿ ನಿಮಗೆ ಸಿಕ್ಕಿರ್ಬೋದು. ಇನ್ನು ಬಾಕಿ ಉಳಿದಿರೋ 5 kg ಅಕ್ಕಿ ಮತ್ತು ಇವರು ಕೊಡಬೇಕಾಗಿರೋ ಮೊದಲನೇ ಗ್ಯಾರಂಟಿ ಅಂದರೆ ಅನ್ನಭಾಗ್ಯ ಯೋಜನೆಯ ಗ್ಯಾರಂಟಿಯಲ್ಲಿ ಇವರು 10 kg ಅಕ್ಕಿನ ಕೊಡ್ತೀನಿ ಅಂತ ಹೇಳಿದರು. ಅದರ ಬದಲಿ ಅಮೌಂಟನ್ನು ಕೊಡ್ತಾಯಿದ್ರು. ಆದರೆ ಈಗ ಅಮೌಂಟ್ ಕೊಡೋದಿಲ್ಲ, 5 kg ಅಕ್ಕಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಹೋದ ತಿಂಗಳದ ಅನ್ನಭಾಗ್ಯ ಯೋಜನೆ ಅಮೌಂಟ್ ಬಂದಿಲ್ಲ, ಅದನ್ನು ಸೇರಿಸಿ ಟೋಟಲ್ ಆಗಿ 15 kg ಅಕ್ಕಿನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೇವಲ ಮಾರ್ಚ್ ತಿಂಗಳಿನಲ್ಲಿ ಮಾತ್ರ. ಆಮೇಲೆ ಮುಂದೆ ಏಪ್ರಿಲ್ ತಿಂಗಳಿನಿಂದ ಅವರು ನಿಮಗೆ 10 kg ಅಕ್ಕಿನ ಕೊಡ್ತಾರೆ. ಆದರೆ ಇದರ ಜೊತೆಗೆ ಅನ್ನಭಾಗ್ಯ ಯೋಜನೆ ಅಮೌಂಟ್ ನಿಮಗೆ ಬರ್ತಾಯಿತ್ತು, ಅದು ಸರಿಯಾಗಿ ಬರ್ತಾನೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅದು ಕ್ಯಾನ್ಸಲ್ ಆದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಮ ಅನಿಸಿಕೆ ಏನು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ನನ್ನ ಅನಿಸಿಕೆ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಏನಿದೆ ಅದು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾದರೂ ನಿಮಗೆ ಹೊಸ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಒಂದು ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.